ವಾರ್ಡ್ ನಂಬರ್ ಎಂಟರಲ್ಲಿ ಸಿಸಿ ರಸ್ತೆ ಕಾಮಗಾರಿಗೆ ಚಾಲನೆ. ಚಿಕ್ಕೋಡಿ ಪುರಸಭೆ ಉಪಾಧ್ಯಕ್ಷರಾದ ಇರ್ಫಾನ್ ಬೇಪಾರಿ ಅವರು ತಮ್ಮ ವಾರ್ಡ್ ನಂಬರ್ ಎಂಟರಲ್ಲಿ ನಿರಂತರವಾಗಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ಸ್ಥಳೀಯರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ವಾರ್ಡ್ ನಂಬರ್ ಎಂಟರ ವ್ಯಾಪ್ತಿಯಲ್ಲಿ ಬರುವ ಬುರಡ್ಗಲ್ಲಿ, ಕರ್ನೂರ್ ಗಲ್ಲಿ ಹಾಗೂ ಮಾರ್ಕೆಟ್ ಲೈನ್ ಇವತ್ತು ಸಿಸಿ ರಸ್ತೆಯ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಲಾಗಿತ್ತು. ಈ ಕಾಮಗಾರಿಯನ್ನು ಮುಂದೆ ನಿಂತು ಗುಣಮಟ್ಟದ ಕಾಮಗಾರಿ ಆಗಬೇಕು ಎನ್ನುವ ಉದ್ದೇಶದಿಂದ ಸುಡು ಬಿಸಿಲವನ್ನು ಲೆಕ್ಕಿಸದೆ ಕಾಮಗಾರಿಯನ್ನು ಇರ್ಫಾನ್ ಬೇಪಾರಿಯವರು ಮಾಡಿಕೊಳ್ಳುತ್ತಿದ್ದಾರೆ. ಬಳಿಕ ಪುರಸಭೆ ವಾರ್ಡ್ ಉಪಾಧ್ಯಕ್ಷರು ಮಾತನಾಡಿ, ಶಾಸಕ ಗಣೇಶ್ ಹುಕ್ಕೇರಿ, ಎಂಎಲ್ಸಿ ಪ್ರಕಾಶ್ ಹುಕ್ಕೇರಿ ಅವರ ಮಾರ್ಗದರ್ಶನದಲ್ಲಿ ಎಂಟು ನಂಬರ್ ವಾರ್ಡಿನಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿವೆ. ನಮ್ಮ ವಾರ್ಡ್ ಬುರಡ್ ಲೈನ್, ಕರ್ನೂರ್ ಗಲ್ಲಿ ಹಾಗೂ ಮಾರ್ಕೆಟ್ ಲೈನ್ ಸಿಸಿ ರಸ್ತೆ ಮುಗಿಯುವ ಹಂತದಲ್ಲಿವೆ. ಮಾರ್ಕೆಟ್ ಲೈನ್ನಲ್ಲಿ ಬಹಳ ವರ್ಷಗಳ ನಾಗರಿಕರ ಬೇಡಿಕೆ ಇತ್ತು. ಇಲ್ಲಿ ಮಳೆಗಾಲದಲ್ಲಿ ಕೊಳಚೆ ನೀರು ಸಂಪೂರ್ಣವಾಗಿ ರಸ್ತೆ ಮೇಲೆ ಬಂದು ಈಗ ನಾಗರಿಕರಿಗೆ ತುಂಬಾ ಕಷ್ಟ ಉಂಟಾಗುತ್ತಿತ್ತು. ಇದರಿಂದ ನಾಗರಿಕರು ನನ್ನ ಗಮನಕ್ಕೆ ತಂದಿದ್ದು ಇವತ್ತು ಈ ಕಾಮಗಾರಿಯನ್ನು ಪೂರ್ಣಗೊಳಿಸಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯರು ಕೂಡ ಮಾತನಾಡಿ, ಇರ್ಫಾನ್ ಬೇಪಾರಿ ಅವರು ತಮ್ಮ ವಾರ್ಡ್ನಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಮಾಡುತ್ತಿದ್ದಾರೆ. ಮಜೀದ್ ಬೇಪಾರಿ, ಹುಸೇನ್ ಬೇಪಾರಿ, ಅರುಣ್ ಖಾಟಿ, ಮಜೀದ್ ಚೌಧರಿ, ಜಿತೇಂದ್ರ ಖಾಟಿ, ರವಿ ಹಂಡೆ, ಗಣೇಶ್ ಗಾಯಕ್ವಾಡ್, ಜಿತೇಂದ್ರ ಘೋಡ್ಕೆ, ಸಾಗರ್ ಗಾಯಕ್ವಾಡ್, ಮಹಾದೇವ್ ಡೇ ಉಪಸ್ಥಿತರಿದ್ದರು.
ನಮಸ್ಕಾರ. ಚಿಕ್ಕೋಡಿ ಪಟ್ಟಣದಲ್ಲಿ ಈ ವಾರ್ಡ್ ನಂಬರ್ ಎಂಟದ ಇದು ನಮ್ಮ ಕರ್ನೂಗಲ್ಲಿ ಮತ್ತು ಮಟನ್ ಮಟನ್ ಮಾರ್ಕೆಟ್ ಇಂದ ಭಾಳ ದಿವಸ ಒಂದು ಇದರಲ್ಲಿ ಒಂದು ಒಂದು ನಮ್ಮ ಒಂಥರ ಇದಾಗ್ತಿದ್ರಿ ಇಲ್ಲಿ. ಯಾಕಂದ್ರೆ ಇಲ್ಲಿ ಬೆಡ್ ಇಲ್ಲ ಮತ್ತು ಇದೆಲ್ಲ ಭಾಳ ದಿವಸ ಅದ ಇವ್ರದ ಬೇಡಿಕೆ ಒಂದಿತ್ತು. ಇಲ್ಲಿ ಬೆಡ್ ಹಾಕಿ ಎಲ್ಲ ಗಟ್ರ ಮುಗಿಸಿ ಎಲ್ಲ ಡೊನಲ್ ಮಾಡಿ ದೊಡ್ಡ ಗಟ್ರಿಗೆ ನೀರು ಹೋಗ್ಬೇಕಂತ ನನ್ಗೆ ಹೇಳಕತ್ತಿದ್ರು ಅವರು. ಮತ್ತು ಅವ್ರು ಹೇಳೋ ಪ್ರಕಾರ ನಾ ನಮ್ಮ ನಾಯಕರಾದ ಶ್ರೀ ಪ್ರಕಾಶಣ್ಣ ಹುಕ್ಕೇರಿ ಮತ್ತು ಗಣೇಶಣ್ಣ ಹುಕ್ಕೇರಿ ಅವರಿಗೆ ಸಂಪರ್ಕ ಸಾಧಿಸಿ ಮತ್ತು ಇಲ್ಲಿ ನಮ್ಮ ಮೈನಾರಿಟಿ ಫಂಡ್ ಒಂದು ಬಂದಿತ್ತು ಇಲ್ಲಿ ಒಂದು ದೀಡ್ ಕೋಟಿ ರೂಪಾಯಿ. ಅದು ದೀಡ್ ಕೋಟಿ ದೀಡ್ ಕೋಟಿ ರೂಪಾಯಿದಾಗ ನಾ ಗಣೇಶಣ್ಣಗೆ ಹೇಳಿ ಮತ್ತು ನಾ ಹಿಂಗೆ ಐತ್ರಿ, ಮತ್ತು ಇಲ್ಲಿ ಒಂದು ಸಮಸ್ಯೆ ಐತಿ, ಭಾಳ ದಿವ್ಸಲಿ ಅದ ಅವ್ರ ಬೇಡಿಕೆ ಐತಿ. ಮತ್ತು ಮಟನ್ ಮಾರ್ಕೆಟ್ ಬ್ಯಾಕ್ ಸೈಡ್ ಮತ್ತು ಗಟ್ರ ವ್ಯವಸ್ಥೆ ಇಲ್ಲ ಮತ್ತು ಬೆಡ್ ವ್ಯವಸ್ಥೆ ಇಲ್ಲ. ಭಾಳ ದಿವ್ಸಲಿ ಅದು ಇಪ್ಪತ್ತು ಮೂವತ್ತು ವರ್ಷ ಆಗಿ ಮಾಡಿ ಅದು ಒಂದು ಮಾಡ್ಬೇಕು, ಒಂದು ಕೆಲಸ ಉಳಿದಿದ್ರಿ ಅನ್ನ ಹೇಳೋಣ ಅವರ ಇವ್ರಿ ಉಪಾಧ್ಯಕ್ಷರು, ನೀವು ನಿಮ್ಮ ವಾರ್ಡ್ದಾಗ ಕೆಲಸ ಹಾಕೋರಿ ಮತ್ತು ಏನೈತೆ ಮುಗಿಸ್ಕೊಡ್ರಿ ಅವ್ರಿಗೆ. ಮತ್ತು ಇದು ಬಿ ಏನು ಬಿ ಇದ್ರೆ ಅವ್ರದ್ದು ಮಾಡ್ಸೋನು, ಏನು ಬಿ ಇದ್ರೆ ಮುಂದೆ ಮಾಡೋಣ ಮತ್ತು ಈ ಥರ ಅಂತ ಹೇಳ್ರವ್ರ. ಮತ್ತು ತಕ್ಷಣ ಬಂದು ನಾವು ನೋಡಿ ಇದಿಲ್ಲಿ ನಮ್ಮ ಕರ್ನೂಲ್ಗಲ್ಲಿ ಮತ್ತು ಮಟನ್ ಮಾರ್ಕೆಟ್ ಬ್ಯಾಕ್ ಸೈಡ್ ಒಂದು ನಲ್ವತ್ತು ಲಕ್ಷ ರೂಪಾಯಿ ಕೆಲಸ ಹಾಕಿ ಮತ್ತು ಇಲ್ಲಿ ನಮ್ಮ ಮಟನ್ ಮಾರ್ಕೆಟ್ ಬ್ಯಾಕ್ ಸೈಡ್ ಕರ್ನೂಲ್ ಗಲ್ಲಿ ಮತ್ತು ಶೇಖ್ ಲೈನು, ಮುಂಡೆ ಲೈನು ಮತ್ತು ಇಲ್ಲಿ ಮುಂದೆ ಬುರುಡ್ ಗಲ್ಲಿ ಲೈನು, ಅದು ಒಂದು ಸಿ ಸಿ ರೋಡ. ಮತ್ತು ನಮ್ಮ ಝಾರಿಗಲ್ಲಿ ಗಾಂಧಿ ಮಾರ್ಕೆಟ್ ಬ್ಯಾಕ್ ಸೈಡ್ ಒಂದು ಅಲ್ಲೇ ನಮ್ಮ ತವಕ್ಕಲ್ ಸೊಸೈಟಿದಿಂದ ಎಕ್ಸಂಬ ರೋಡ್ ಜಬ್ಬಾರ್ ಬಾಬನ್ ಮನೆ ಮನೆ ಹತ್ತಿರ ಅಲ್ಲಿಂದ ಅಲ್ಲಿಂದ ತಕ ಅಲ್ಲಿಂದ ಅಲ್ಲಿಂದ ತಕ ಸಿ ಸಿ ರೋಡ್ ಮಾಡಕ್ಕೆ ನಾವು ಈಗ ನಾಳೆ ಕೆಲಸ ಅಲ್ಲಿ ಇಲ್ಲಿ ಮುಗಿಸ್ ನಂತರ ಅಲ್ಲೇ ಬುರುಡ್ ಗಲ್ಲಿ ಆಲ್ರೆಡಿ ಮುಗಿಸಿದೆ ಮುಗಿಸಿದೇವ್ರಿ. ಈಗ ಇಲ್ಲಿ ಮುಗಿಸಿ ಇವತ್ತ ನಾಳೆ ಅಲ್ಲೇ ಝರಿಗಲ್ಲಿ ಬ್ಯಾಕ್ ಸೈಡ್ ಅಲ್ಲೇ ಕೆಲಸ ಚಾಲೂ ಸ್ಟಾರ್ಟ್ ಮಾಡ್ತೇವೆ. ಮತ್ತೆ ಇಲ್ಲಿ ಏನು ಅವರ ಒಂದು ಬೋರ್ದ ಒಂದು ಸಮಸ್ಯೆ ಹೇಳಿದರು, ಇಲ್ಲಿ ಟಾಯ್ಲೆಟ್ ಕಟ್ಟಿದರು, ಒಂದು ಬೋರ್ ಇಲ್ಲ ಒಂದು ಇಲ್ಲಿ ಇಲ್ಲಿ ಇವ್ರ ಸಮಾಜ ವತಿಯಿಂದ ನಾವು ಒಂದು ರಿಕ್ವೆಸ್ಟ್ ಮಾಡ್ತೇವೆ. ಇಲ್ಲಿ ನಿಮ್ಮ ಜಾಗ ಐತೆ, ಇಲ್ಲಿ ಇಲ್ಲಿ ನಿಮ್ಮ ಶಮಶಾನದ ಅಲ್ಲೇ ಒಂದು ಜಾಗ ಪಾಯಿಂಟ್ ತೋರಿಸಿ ಒಂದು ಈ ತಿಂಗಳ ಒಳಗೆ ಒಂದು ಬೋರ್ದ ವ್ಯವಸ್ಥೆ ಮಾಡಿ, ಒಂದು ಜಲ್ಕುಂಬ ವ್ಯವಸ್ಥೆ ಮಾಡಿ ನಾವು ಕೊಡ್ತೇವೆ. ಮತ್ತೆ ಏನು ಭೀ ಮುಂದೆ ಕೆಲಸ ಇದ್ರೆ ನೀವು ಹೇಳ್ರಿ, ನಾವು ಏನು ನಿಮ್ಮ ಸಹಾಯಕ್ಕೆ ನಾವು ಇದೇವ್ರಿ, ನಾವು ಮುಂದೆ ಕೆಲಸ ಮಾಡ್ತೇವೆ ಅಂತ ನಾವು ಹೇಳ್ತೇವೆ. ಮತ್ತು ನಮ್ದು ಇದು ಏನು ಅಭಿವೃದ್ಧಿ ಕೆಲಸ ನಡೆದೈತಿ, ನಮ್ಮ ಈ ಥರದ ಕಾರಣ ನಮ್ಮ ಗಣೇಶನ ಹುಕ್ಕೇರಿ ಮತ್ತು ಪ್ರಕಾಶನ ಹುಕ್ಕೇರಿ ಇವ್ರ ನೇತೃತ್ವದಲ್ಲಿ ಇದು ಕೆಲಸ ನಡೆದೈತಿ. ಮುಂದೆ ಹಿಂಗ ಕೆಲಸ ಮಾಡ್ತೇವೆ ಅಂತ ಹೇಳಿ ನಾನೊಂದು ಎರಡು ಮಾತು ಮುಗಿಸ್ತೇನೆ.
ಸ್ಟಾರ್ಟ್.
अभी एक यहाँ काम है, वो ब्रिज का ब्रिज एक है वो मार्केट के सामने, वो ब्रिज के नीचे ऊपर से डोंगर का पानी और पूरे फुल गटर में आता है.
ಡೊಂಗರ್ का पानी
वो गटर ब्रिज के नीचे हमारे ट्वेंटी फोर आवर्स का एक बड़ा पाइप गया है, वो पाइप को पानी सब कचरा अटक को पानी इधर बैक साइड आता है. उसके फिर मैं अगली बार को वो ब्रिज का भी काम कर को पूरा वो ओके कर को ये तो. और यहाँ बरसात के दिनों में बहुत त्रास होता पानी का, पूरा वो गटर का बड़ी गटर का पानी पूरा बैक साइड आता था. तो यो बार क्या है, यो बेड की वजह से और यो हाइट कर गटर मुझे बैक वाटर क्या नहीं ऐसा लगता आया तो भी हमें उसका क्या है तो रिपेयर करके देते हैं. तो मैं दो बात बोलते हैं।
मार्केटपाशी रस्ता काम इरफान व्यापारी यांनी केल्यात. वार्ड नंबर आठ मध्ये पुरा घाण गटर त्यांनी सगळं स्वच्छ केलेलं आहे. रस्त्याचं काम त्यांनी व्यवस्थित कॉन्क्रीट घालून दहा इंच कॉन्क्रीट घालून व्यवस्थित रोड केलेला आहे. इरफान व्यापारी यांनी मार्केटपाशी सगळं स्वच्छ केलेलं आहे. मागं पुढं सगळं घाण सगळं काढून नीट व्यवस्थित रस्ता करून दिलेला आहे.
ಎಷ್ಟು ವರ್ಷದಿಂದ ನಿಮ್ ಬೇಡಿಕೆ ಐತಿ ಇಲ್ಲಿ ಸಿ ಸಿ ರೋಡ್ ಆಗ್ಬೇಕಂತ?
ನಮ್ಮದೇನ್ ಈ ಸರಿ ಪೈಲ ಗಟ್ರದೆಲ್ಲ ಮುಚ್ಚಿ ಅದು ಇದು ಮಾಡ್ರಿ ಅಂತ. ಆದ್ರೆ ಬಿ ಈ ಸಲ ಅವ್ರು ಇರ್ಫಾನ್ ವ್ಯಾಪಾರಿ ಅವ್ರು ಬಂದು ಕೇಳಿ ನಮ್ದೆಲ್ಲ ವ್ಯವಸ್ಥಿತ ಎಲ್ಲ ಮಾಡಿ ಗಟರ್ ಮುಚ್ಚಿ ಬೆಡ್ ಅದು ಹಾಕಿ ಮಾಡಿದಾರೆ. ಭಾಳ ವರ್ಷದಿಂದ ನಮ್ದು ಇದು ಬೇಡಿಕೆ ಇತ್ತು.
ಇನ್ನು ಮುಂದೆ
ಈಗ ನಮ್ಗೆ ಇಲ್ಲಿ ನೀರು ಸಮಸ್ಯೆ ಭಾಳ ಐತಿ. ನೀರು ಅಂತ ಬೋರ್ ಹೊಡೆದು ಕೊಡ್ತಾ ಅಂತ ಹೇಳಿರು. ಬೋರ್ ಅಷ್ಟು ಹೊಡೆದು ಕೊಟ್ರೆ ಸಾಕು. ಮತ್ತು ಒಂದು ಜಲ್ಕೊಂಬ ಬಂದು ಕೊಡ್ಸ್ಬೇಕಂತ ನಮ್ಮ ಆಸೆ ಐತೆ ಮಾರ್ಕೆಟ್ಗೆ.
ಈಗ ರೋಡ್ ಮಾಡ್ಕೊಟ್ಟಾರ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಬರೋದ್ರಿಂದ ನಮ್ಮ ಅವ್ರಿಗೆ ಧನ್ಯವಾದಗಳು ನಮ್ಗೆ ಹೇಳ್ಬೋದು.
ನಿಮ್ಮ ಹೆಸರು ರೀ?
ನಮ್ಮ ಶಾರ್ಬಿದ್ರಿ ಅಂತ.
ಇರ್ಫಾನ್ ಬರಿ ಬಂದಾಗಿಂದ ಕೆಲಸಗಳು ಜರ ಫಾಸ್ಟ್ ನಡ್ದಾವ್ರಿ. ಹೇಳೋಕ್ಕಿಂತ ಮುಂಚೆನೇ ಅವ್ರ ಬಂದ ನೋಡಿ ತಿರುಗಾಡಿ ಎಲ್ಲ ಗಟರ, ಆಮೇಲೆ ರೋಡ್ ರೀ, ಆಮೇಲೆ ಮತ್ತೇನ್ರ ಸಮಸ್ಯೆ ಇದ್ರ ಫೋನ್ ಹಚ್ಚಿ ಹೇಳಿದ ಕೂಡಲೇ ಬಂದ ಸ್ಪಂದಿಸ್ತಾರೆ.
ಹ್ಞೂ
ಆಮೇಲೆ ಏನು ಈಗ ನಮ್ಮ ಕರ್ನೂಲಲ್ಲಿ ವಾರ್ಡ್ ನಂಬರ್ ಎಂಟರಿಂದ ರೀ ಏನು ಅಪೇಕ್ಷೆ ಐತಂದ್ರೆ ರೀ, ಒಂದು ನೀರೊಂದು ಸಮಸ್ಯೆ ಐತಿ. ಬೋರ್ ಅಷ್ಟ ಹೊಡೆದ ಜಲ್ಕು ಬಿಟ್ಟು ಕುಡಿಸ್ ಕುಡಿಸ್ಕೊಟ್ರ ಈಗ ಲಾಸ್ಟ್ ಒಂದು ಕೆಲಸ ಐತಿ.
ಓಕೆ
ಎಲ್ಲ ಕೆಲಸ ಮಾಡ್ಯಾರ.
ಏ ಮಾಡದಾರ ಮಾಡದಾರ ರೀ, ಹೇಳಿದ ಕೂಡಲೇ ಬಂದ ಸ್ಪಂದಿಸ್ತಾರೆ.
ಓಕೆ, ನಿಮ್ಮ ಹೆಸರು ರೀ?
ದೀಪಕ್ ಮುಂಡೆ ರೀ.
ನಮ್ಮ ವಾರ್ಡ ಮೆಂಬರ್ ಇರ್ಫಾನ್ ಬೆಪಾರಿಗೆ ಹಾರ್ದಿಕ ಶುಭೇಚ್ಛೆನು. ಅವರು ಈಗ ನಮ್ಮ ವಾರ್ಡ್ ನಂಬರ್ ಎಂಟರಲ್ಲಿ ಕೆಲಸ ಮಾಡಕತ್ತವ್ರೆ, ಚಲೋ ಕೆಲಸನ ಮಾಡಕತ್ತವ್ರು. ಇದು ಮಟನ್ ಮಾರ್ಕೆಟ್ ಹತ್ತಕ ಗಟಾರದಿಂದ ಒಂದು ನೀರು ಬ್ಲಾಕ್ ಇತ್ತು, ಅದೊಂದು ಅವ್ರ ಕೆಲಸ ಕೈ ತೊಗೊಂಡು ಕೆಲಸ ಮಾಡಿಕೊಟ್ಟದು, ಬೇಡ ಹಾಕಕತ್ತದು, ಗಟಾರು ಗಲ್ಲಿ ಎಲ್ಲ ಸ್ವಚ್ಛತಾ ಮಾಡಕತ್ತದು. ಇವ್ರಿಗೊಂದು ಇದು ನಮ್ಮ ವಾರ್ಡ್ ಕಡೆಯಿಂದ ಹಾರ್ದಿಕ ಶುಭೇಚ್ಛೆ.
ನಿಮ್ಮ ಹೆಸರು ಹೇಳ್ರಿ.
ಮಹಾದೇವ್ ಕಲಕ. ನನ್ನ ಹೆಸರು ಮಹಾದೇವ್.